ಕುಂದಾಪುರ ತಾಲೂಕಿನ ರಟ್ಟಾಡಿ ಎಂಬ ಗ್ರಾಮದಲ್ಲಿ ನರಸೀಪುರ ಎಂಬ ಊರಿನಲ್ಲಿ ಒಂದು ಪುರಾಣ ಪ್ರಸಿದ್ಧವಾದ ಅತ್ಯದ್ಭುತವಾದ ಕಾರಣಿಕ ಸ್ಥಳವಿದೆ. ಆ ಸ್ಥಳವೇ ಶ್ರೀ ಯೋಗರೂಢ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ನರಸೀಪುರ. ಈ ಅತ್ಯದ್ಭುತವಾದ ದೇವಸ್ಥಾನವು ಸುಮಾರು 1800 ವರ್ಷಗಳಿಗಿಂತಲೂ ಹಳೆಯ ದೇವಸ್ಥಾನವೆಂದು ಹಲವಾರು ಶಾಸನಗಳಲ್ಲಿ ಮತ್ತೆ ಪ್ರಶ್ನಾವಳಿಗಳಲ್ಲಿ ಉಲ್ಲೇಖಿತವಾಗಿದೆ. ಕ್ರಿಸ್ತ ಶಕ 200ನೇ ಶತಮಾನದಲ್ಲಿಯೇ ಈ ದೇವಸ್ಥಾನ ಇದ್ದುದರ ಬಗ್ಗೆ ಉಲ್ಲೇಖವಿದೆ. ಕ್ರಿಸ್ತ ಶಕ 200ರ ಆಸುಪಾಸಿನಲ್ಲಿ ಈ ಭಾಗವನ್ನು ಕಲ್ಯಾಣದ ಚಾಲುಕ್ಯರು ಆಳುತ್ತಿದ್ದರು. ಆ ಕಾಲಘಟ್ಟದಲ್ಲಿ ಕಲ್ಯಾಣ ಚಾಲುಕ್ಯರಿಂದಲೇ ಸ್ಥಾಪಿತಗೊಂಡ ಆಗಮ ದೇವಸ್ಥಾನವೇ ಶ್ರೀ ನರಸೀಪುರದ ಯೋಗರೂಢ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವಿರುವ ಜಾಗ ಮತ್ತು ಊರನ್ನು ನರಸೀಪುರ ಎಂದು ಕರೆಯುತ್ತಾರೆ. ಅಂದರೆ ಇಲ್ಲಿರುವ ನರಸಿಂಹಸ್ವಾಮಿಯ ದೇವಾಲಯದಿಂದಲೇ ಈ ಊರಿಗೆ ನರಸೀಪುರ ಎಂಬ ಹೆಸರು ಬಂದಂತಾಗಿದೆ. ಶ್ರೀ ನರಸಿಂಹ ದೇವರು ಹಾಲಾಡಿಯಿಂದ ಗೋಳಿಯಂಗಡಿಯವರೆಗೆ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ದೇವರಾಗಿದ್ದಾರೆ. ಆದ್ದರಿಂದ ಶ್ರೀ ದೇವರನ್ನು ಹತ್ತೂರಿನ ಒಡೆಯ ಎಂದೇ ಕರೆಯಲಾಗುತ್ತಿದೆ. ಈ ಪ್ರಕೃತಿಯ ಹಚ್ಚ ಹಸುರಿನ ಮಧ್ಯೆ ಇರುವ ಈ ಅತ್ಯದ್ಭುತವಾದ ದೇವಸ್ಥಾನವನ್ನ ಕಣ್ತುಂಬಿಕೊಳ್ಳುವ ಆಸೆಯಿಂದ ನಾವು ಹಾಲಾಡಿ ಮಾರ್ಗದಿಂದ ಅಮಾಸೆ ಬೈಲಿಗೆ ಬಂದೆವು. ಅಮಾಸೆ ಬೈಲಿನಿಂದ ನೇರವಾದ ದಾರಿಯ ಮೂಲಕ ಈ ದೇವಸ್ಥಾನಕ್ಕೆ ಹೋಗ್ಬೇಕಾಗ್ತದೆ. ನಾವು ಹಿಂಗೆ ಬಪ್ಪತ್ತಿಗೆ ಅಮಾಸ್ ಬೈಲಿಗೆ ಮಹಾಭೈರವಿ ಅಮ್ಮಂಗೊಂದ್ ಕೈ ಮುಕ್ಕಂಡ ಮತ್ತು ಗರುಡಿಗೊಂದ್ ಕೈ ಮುಕ್ಕಂಡ್ ಮುಂದ್ ಬಂತು ಕಣಿ. ಹಚ್ಚ ಹಸುರಿನ ಪ್ರಕೃತಿ ಸೌಂದರ್ಯವನ್ನ ನೋಡ್ತಾ ಈ ದೇವಸ್ಥಾನಕ್ಕೆ ಹೋಗ್ಬಹುದು. ನಾವು ದೇವಸ್ಥಾನದೊಳಗೆ ಬರ್ತಾ ಇದ್ದಂಗೆ ನಮ್ಗೆ ಇಲ್ಲಿನ ಲೋಕಲ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಆದರ್ಶ್ ಹೆಬ್ಬಾರ್ ಇವ್ರು ಸಿಕ್ಕರೆ. ಇವ್ರ ಹತ್ರ ಸ್ವಲ್ಪ ಹೊತ್ತು ಈ ದೇವಸ್ಥಾನದ ಬಗ್ಗೆ ಎಲ್ಲ ಮಾತಾಡಿ ಆಮೇಲೆ ದೇವಸ್ಥಾನದೊಳಗೆ ಬಂತು. 1800 ವರ್ಷಗಳ ಇತಿಹಾಸ ಇರೋ ಈ ದೇವಸ್ಥಾನ ಸದ್ಯ ಈಗ ಇದರ ಜೀರ್ಣೋದ್ಧಾರ ಆಗ್ತಾ ಇದೆ. ಹಾಗಾಗಿ ಈ ದೇವಸ್ಥಾನದ ಹಿಂದಿನ ಫೋಟೋ ಮತ್ತೆ ಈಗ ಜೀರ್ಣೋದ್ಧಾರವಾಗಿ ಹೊಸದಾಗಿ ಆಗಿರುವಂತಹ ಫೋಟೋ ಈ ತರ ಇದೆ. ಈಗ ಹೊಸದಾಗಿ ನಾವು ಬಂದಾಗ ಆಗ್ತಾ ಇದೆ, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ತೋರಿಸ್ತೇನೆ ದೇವಸ್ಥಾನ ಈಗ ಯಾವ್ಯಾವ ರೀತಿಯಲ್ಲಿ ಆಗ್ತಾ ಇದೆ ಹೊಸದಾಗಿ ಅಂತ ಹೇಳಿ. 1973ನೇ ಇಸ್ವಿಯ ಕನ್ನಡ ದಿನಪತ್ರಿಕೆಯಲ್ಲೇ ಈ ದೇವಸ್ಥಾನದ ಬಗ್ಗೆ ಒಂದು ಸುಂದರವಾದ ವಿವರಣೆ ನೀಡಿರ. ಶ್ರೀದೇವರು ಯೋಗಾಸನದ ಭಂಗಿಯಲ್ಲಿ ಕುಳಿತಿರುವುದರಿಂದ ಯೋಗರೂಢ ನರಸಿಂಹ ಸ್ವಾಮಿ ದೇವರು ಅಂತ ಹೇಳಿ ಕರೀತಾರೆ. ಯೋಗರೂಢ ನರಸಿಂಹ ಸ್ವಾಮಿ ದೇವರು ಅತ್ಯಂತ ಅಂದ್ರೆ ಅತ್ಯಂತ ಅಪರೂಪದ ದೇವಸ್ಥಾನವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಇಲ್ಲ ಹೊಯ್ಸಳರು ಆಳ್ತಾ ಇದ್ದೀರಲ್ಲ, ಅವರದ್ದು ಈ ವಾಸ್ತುಶಿಲ್ಪಗಳೆಲ್ಲ ಈ ದೇವಸ್ಥಾನದಲ್ಲಿ ಕಾಂಬುಕ್ ಸಿಕ್ಕತ್ತ. ಈ ಮರದಲ್ಲೆಲ್ಲ ಕೆತ್ತನೆ ನೋಡಿದ್ರೆ ಒಂಥರ ಖುಷಿ ಆಗ್ತದೆ.
ಶ್ರೀ ದೇವರಿಗೆ ಗರ್ಭಗುಡಿ ಸಂಪೂರ್ಣವಾಗಿ ಶಿಲಾಮಯವಾದ ದೇವಸ್ಥಾನವಾಗ್ತಾ ಇದೆ. ಹಾಗಾಗಿ ದೇವರ ವಿಗ್ರಹವನ್ನ ಇನ್ನೊಂದು ಕೋಣೆಯಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಗರ್ಭಗುಡಿ ಯಾವ ತರ ಇತ್ತನ್ನು ಕೇಳಿ ಕಾಂಬ ಒಳಗ್ ಬನ್ನಿ. ಗರ್ಭಗುಡಿ ಸಂಪೂರ್ಣವಾಗಿ ಶಿಲಾಮಯವಾಗಿದ್ದ ಗರ್ಭಗುಡಿಯ ಒಳಗೆ ಒಂದು ಅದ್ಭುತವಾದ ಪಾಣಿಪೀಠ ರೆಡಿಯಾಗಿದೆ. ಮುಂದಿನ ದಿನದಲ್ಲಿ ಇದ್ರ ಮೇಲೇನೆ ನರಸಿಂಹಸ್ವಾಮಿಯ ಪೂಜೆ ಆಗ್ತದೆ.
ದೇವಸ್ಥಾನದ ಒಳಭಾಗದಲ್ಲಿ ಗಣಪತಿ ಮತ್ತು ಲಕ್ಷ್ಮಿಯ ವಿಗ್ರಹಗಳು ಸಹ ಇವೆ. ಹಾಗೆ ದೇವಸ್ಥಾನದ ಹೊರಗಿರೋ ಧ್ವಜಸ್ತಂಭವನ್ನು ಕಂಠೀರವ ಅಂತ ಹೇಳಿ ಕರೀತಾರೆ. ಈ ಹಳೆ ಧ್ವಜಸ್ತಂಭವನ್ನು ಸಹ ತೆಗೆದು ಹೊಸ ಧ್ವಜಸ್ತಂಭ ಹಾಕಲು ರೆಡಿ ಮಾಡಿದ್ದಾರೆ.
ದೇವಸ್ಥಾನದ ಎದುರಿದ್ದ ಕಂಠೀರವ ಎಂಬ ಏಕಶಿಲಾ ಒಂದು ಇತ್ತಲ್ಲ ಕಂಬ ನೋಡಿ, ಈಗ ಸದ್ಯ ಜೀರ್ಣೋದ್ಧಾರ ಆಗ್ತಾ ಇದೆಯಲ್ಲ, ಇದನ್ನೀಗ ತೆಗ್ದಿದ್ದಾರೆ, ಹೊಸ ಕಂಬ ಹಾಕ್ತಾರೆ ಇದ್ರ ಬದಲಿಗೆ. ಇಲ್ಲಿ ದೇವರ ಮೂರ್ತಿ ಇದೆ ನೋಡಿ. 1800 ವರ್ಷದ ಹಿಂದಿನ ಕೆತ್ತನೆಗಳು. ನರಸಿಂಹ ದೇವರ ಮೂರ್ತಿ ಕೆತ್ತನೆ ನರಸಿಂಹ. ಇಷ್ಟು ಭಾರದ ವಸ್ತು ಕಂಬದ ಮೇಲ್ಭಾಗದಲ್ಲಿ ಇತ್ತ. ಹ್ಯಾಂಗ್ ಆಗ್ತದೆ ಮಾರ್ರೆ ಇದು?
ಕಲ್ಲಿನಿಂದಲೇ ಮಾಡಿರುವ ಕಂಠೀರವ ಎಂಬ ಧ್ವಜಸ್ತಂಭವನ್ನು ಹುಗಿಯದೆ ಕೇವಲ ಇದೊಂದು ಸಣ್ಣ ಲಾಕ್ ಸಿಸ್ಟಮ್ ಮೂಲಕ ನಿಲ್ಲಿಸಲಾಗಿತ್ತು.
ಇದು ಗಣಪತಿ ಎಲ್ಲ ಮಾನ್ಯತೆ.
ಗಣಪತಿ, ಲಕ್ಷ್ಮೀ, ಸೂರ್ಯನಾರಾಯಣ ಮೊನ್ನೆ ಪ್ರತಿಷ್ಠೆ ಮತ್ತೆ ಆಚೆ ರಕ್ತೇಶ್ವರಿ.
ಅಲ್ಲಿ ಸುಮಾರು ಹಳೇದೆಯಲ್ಲ.
ಹೌದು. ವೈಟ್ ಮಸ್ತ್ ಎಲ್ಲ ಹಾಳುತ್ತಿದೆ. ಪರಿವಾರ ದೇವರು ಇದು ಒಂದು ನಾಗ. ನಾಗನ ಕಟ್ಟೆಗಳು ಸುಮಾರು ಸಿಕ್ಕತ್ತೆ.
ಇಲ್ಲೇ
ಇಲ್ಲೊಂದು ನಾಗನ ಕಟ್ಟೆ ಆಯ್ತಾ, ಇಲ್ಲೇ ಹಾಡಿ ಒಳಗೆ ಒಂದು ಮೂರೋ ನಾಲ್ಕು ಬಾವಿ ಇತ್ತು. ಆ ಕಾಲದಲ್ಲಿ 10 ಫೀಟ್ 12 ಫೀಟ್ ಬಾವಿಗಳು. ಈ ಸೈಡ್ ಇಲ್ಲೊಂದು ಮೂರೋ ನಾಲ್ಕು ಬಾವಿ, ದೇವಸ್ಥಾನದ ಆಚೆ ಒಂದು ಮೂರೋ ನಾಲ್ಕು ಬಾವಿ, ಅಲ್ಲಲ್ಲ ನಾಗನ ಕಟ್ಟೆಗಳು. ಅದೆಲ್ಲ ಆ ಕಾಲದಲ್ಲಿ ಅಷ್ಟು ಮನೆಗಳಿದ್ದು, ಆ ಕಾಲದಲ್ಲಿ ಪ್ರತಿ ಮನೆಗೂ ಒಂದೊಂದು ನಾಗನ ಕಟ್ಟೆ ಒಂದೊಂದು ಬಾವಿ ಇದ್ದದ್ದು ಅಂತ ಹೇಳಿ.
ಅಲ್ಲ
ಎಲ್ಲ ಈಗ ನಶಿಸಿ ಹೋದ್ದು. ಅಲ್ಲಲ್ಲಿ ಒಂದೊಂದು ಸಿಗುತ್ತೆ ಹಿಂಗಿಂದ.
ಇದೀಗ ಪೂಜೆ ಆತಿಲ್ಲ ನೋಡಿ ಇದು.
ಪೂಜೆ ನಾಗನ ಪಂಚಮಿ, ನಾಗರ ಪಂಚಮಿ.
ನಾಗರ ಪಂಚಮಿ ಮಾತ್ರ.
ರೆಗ್ಯುಲರ್ ಪೂಜೆ ಹಬ್ಬದ ಅಲ್ಲೇ ನಾಗನ ಕಟ್ಟೆ, ದೇವಸ್ಥಾನ ನಾಗನ ಕಟ್ಟೆ ಮಾತ್ರ.
ಈ ಹಾಡೆ
ಹಾಡೆಗೆಲ್ಲ ಸಿಕ್ಕ ಸುಮಾರು ಇತ್ತಿಲ್ಲ. ಮಧ್ಯ ಮಧ್ಯೆ ಮಧ್ಯೆ ಹಾಡೆಲ್ಲ ಸುಮಾರು ಬಾವಿಗಳು, ನಾಗನ ಕಟ್ಟೆಗಳು ಎಲ್ಲ ಇತ್ತು ಆಚೆಗೆಲ್ಲ. ಇಲ್ಲಾಂದ್ರೆ ಡೆಡ್ ಎಂಡ್ ಇದು ಹೋಗ್ಬೋದು. ಒಂದು
ಕಟ್ಟಿ ಇತ್ತಲ್ಲ.
ಅಲ್ಲಿಂದ ಇಲ್ಲಿವರೆಗೆ ರಥ ಎಳ್ಕೊಂಡು ಬಂದು ಮತ್ತೆ ಇಲ್ಲಿಂದ ವಾಪಸ್ ಹೋಯ್ತು.
ರಥೋತ್ಸವ ದಿನ.
ಹಾ, ನಾಡ್ದು ಮೇ 14.
ಈ ಕಟ್ಟಿಂಗ್ ಚೇಂಜ್ ಮಾಡೋದು.
ಐಕ್ ಒಂದೊಂದು ಜೀರ್ಣೋದ್ಧಾರ. ಈ ಕಟ್ಟೆಗೆ ಹಬ್ಬದ 5ನೇ ದಿನ ಮೇನ್ ಹಬ್ಬ ರಥೋತ್ಸವ, 6ನೇ ದಿನ ಅವಭೃತ ಸ್ನಾನ ಇತ್ತು. ಇಲ್ಲಿ ಕೆಳಗೆ ವಿಮಲಾ ನದಿ ಇತ್ತಲ್ಲ, ಅಲ್ಲಿ ಹೋಗಿ ಅವಭೃತ ಸ್ನಾನ ಮುಗಿಸಿ ದೇವ್ರದ್ದು. ಅಲ್ಲಿ ಕೆಳಗೆ ಅಮ್ಮನವ್ರ ದೇವಸ್ಥಾನದಲ್ಲಿ ಒಂದು ಕಟ್ಟೆ ಪೂಜೆ, ನೆಕ್ಸ್ಟ್ ಇಲ್ಲೊಂದು ಕಟ್ಟೆ ಪೂಜೆ, ನಾಗನ ಕಟ್ಟೆ ಒಂದು ಪೂಜೆ, ಅದು 3 ಕಟ್ಟೆ ಪೂಜೆ ಆಗುತ್ತೆ. ಅದಾದ್ಮೇಲೆ ಹೋಗಿ ಧ್ವಜ ಬಿಚ್ಚು.
ಧ್ವಜ ಬಿಚ್ಚು.
ಹಾ, ಆ ದಿನ ಬೆಳಗಿನ ಜಾವ 6 ಆತು. ಅದು 6ನೇ ದಿನ, ಹಬ್ಬದ 6ನೇ ದಿನ.
ಹಬ್ಬದ 6ನೇ ದಿನ. ಆರನೇ ಒಟ್ಟು 6 ದಿನ.
7 ದಿನ. 7ನೇ ದಿನ ಇನ್ನು ರಕ್ತೇಶ್ವರಿಯಲ್ಲಿ, ಅಲ್ಲಿ ರಕ್ತೇಶ್ವರಿ ದೇವಸ್ಥಾನ, ಅಲ್ಲಿ ದರ್ಶನ ರಂಗ ಪೂಜೆ. ಇಲ್ಲಿ ಕೆಳಗೆ ಅಮ್ಮನವರಲ್ಲಿ ರಂಗ ಪೂಜೆ, ದರ್ಶನ, ಗೆಂಡ. ಅದಕ್ಕೆ ಹಾಪ್ ಆಯ್ತು.
ಅಲ್ಲಿಗೆ ಹಾಪ್.
ಹಾ. ಹಾ, ನೆಕ್ಸ್ಟ್ ಜೀರ್ಣೋದ್ಧಾರ ಆಯ್ತು ಮುಂದಾಗಿ. ಹಾ, ಅದು ಅಣ್ಣ ತಂಗಿ ಅಂತ ಹೇಳ್ತಾರೆ. ಅಣ್ಣ ತಂಗಿ ಕನೆಕ್ಷನ್ ಇತ್ತು. ಮೊನ್ನೆ ಅಷ್ಟಮಂಗಲ ಪ್ರಶ್ನೆ ಹಾಕಿದಲ್ಲಿ ಈ ದೇವಸ್ಥಾನಕ್ಕೆ ಬಂದಿತ್ತು. ಅದು ನೀವು ಇದು ಫಸ್ಟ್ ಒಂದ್ಸಲ ಇದನ್ನ ಜೀರ್ಣೋದ್ಧಾರ ಫಸ್ಟ್ ಮಾಡುದಂತ ಒಬ್ರು ಇದನ್ನ ನಂಬಿದವ್ರು ಹೊರಟ್ರು. ಇದು ಆಕ್ಚುಲಿ ಈ ಅಮ್ಮನವ್ರು ಇತ್ತಲ್ಲ, ಇಲ್ಲಿ ಈ ನರಸೀಪುರದಲ್ಲಿ ಮೂಲ ಇದ್ದವ್ರು ಈಗ ಕಬ್ಬಿನಾಲೆ ಹೆಬ್ಬಾರ ಅಂತೇಳಿ ಕಬ್ಬಿನಾಲೆ ಒಂದು ಫ್ಯಾಮಿಲಿ ಇತ್ತು. ಆ ಇಡೀ ಕಬ್ಬಿನಾಲೆ ಫ್ಯಾಮಿಲಿಯವರು ಇದನ್ನ ನಂಬಿದವರು, ಈ ಅಮ್ಮನವರನ್ನ. ನರಸಿಂಹನಿಗಿಂತ ಜಾಸ್ತಿ ಈ ಅಮ್ಮನವರನ್ನ ನಂಬಿದವರು. ಅವರು ಪ್ರತಿ ವರ್ಷ ಇಲ್ಲಿ ಗೆಂಡಕ್ಕೆ ಎಲ್ಲ ಹಬ್ಬಕ್ಕೆಲ್ಲ ಬರ್ತಾರೆ. ಅದ್ರಲ್ಲಿ ಒಬ್ರು ಇದನ್ನ ಜೀರ್ಣೋದ್ಧಾರ ಮಾಡ್ತೇವೆ ಅಂತ ಒಂದ್ಸಲ ಬಂದಿದ್ರು. ಅಷ್ಟೊತ್ತಿಗೆ ಕೇಳಿದಾಗ ಇಲ್ಲ ಅದು ಆಗದೆ, ಇದು ಮಾಡ್ಲಿಕ್ಕೆ ಇಲ್ಲ ಅಂತೇಳಿ ಬಂತು. ಮತ್ತೆ ಇಲ್ಲೂ ಹಾಗೆ, ಇಲ್ಲಿ ನವರಾತ್ರಿಗೆ ಅಮ್ಮನವರಿಗೆ ವಿಶೇಷ ಪೂಜೆ ಆಗುತ್ತೆ. ಅಷ್ಟೊತ್ತಿಗೂ ಮೇಲೆ ನರಸಿಂಹನಿಗೆ ಒಂದು ಕೋಣಕಾಯಿ ಮಾಡ್ಕೊಂಡು ಬರ್ಲೇಬೇಕು ಇಲ್ಲಿ. ಅದೆರಡು ಇಂಟರ್ ಕನೆಕ್ಷನ್ ಉಂಟು.
ಅಂದ್ರೆ ಅಣ್ಣ ತಂಗಿ, ಅಕ್ಕ ತಮ್ಮನ.
ಆ ಅಣ್ಣ ತಂಗಿ ಅಂತ ಹೇಳಿ ಕೇಳಿ.
ಅದಕ್ಕೆ ಫಸ್ಟ್
ಅಲ್ಲ ಇಲ್ಲಿ ಬರ್ಬೇಕು, ಅಲ್ಲಿ ಫಸ್ಟ್ ಪೂಜೆ ಆಗ್ಲೇಬೇಕು, ಇಲ್ಲೇನೆ ಮಾಡುದಿಲ್ಲ.
ಇನ್ನೊಂದು ಯಾವ್ದು ಹಾಳಿ ಇತ್ತಲ್ಲ ಅಲ್ಲಿ, ಈಗ ಈ ಹಳೆ ಮಸ್ಪಳ್ಳಿ ದೇವಸ್ಥಾನದ ಹತ್ರ.
ಇಲ್ಲ, ಅದು ಮಾಂಡವಿ ದೇವಸ್ಥಾನ.
ಮಾಂಡವಿ ದೇವಸ್ಥಾನದ ಹತ್ರ.
ಅದು ಹೊಳೆ ಇದೆ, ಅಲ್ಲಲ್ಲಿ ಹೆಸರು ಬೇರೆ ಐತೆ, ಹೊಳೆ ಇದೆ ಅದು. ಇದೇ ಹೊಳೆ ಅಲ್ಲಿಂದ ಹೊರಟು ಮಾಂಡವಿ ದೇವಸ್ಥಾನದ ಹತ್ರ ಬಂದು ಹಿಂಗೆ ಪಾಸ್ ಆಗಿ ಈಗ ನೀ ಎಲ್ಲ ಗೋಳಿ ಅಂಗಡಿಗೆ ಹೋಗ್ತಾ ಅದ್ರಲ್ಲಿ ಸಿಕ್ಕಿ ಹಾಗೆ ಹಾಲಾಡಿ ಹೊಳೆ ಕನೆಕ್ಷನ್. ಅದ್ರಲ್ಲಿ ಡ್ಯಾಮ್ಗಳು ಸುಮಾರು ಇತ್ತು ಇದೇ ಹೊಳೆಗೆ.
ಇದೆಲ್ಲ ಅದು ಕಲ್ಲ ಮಣ್ಣು?
ಇದು ಕಲ್ಲು, ಕಲ್ಲು, ಅದೆಲ್ಲ ಕಲ್ಲು.
ಅಲ್ಲಿ ಇಳದೆ ತಕ.
ಹಾ, ಆಚಿಂದ ಮೆಟ್ಲು ಇತ್ತು, ಅಲ್ಲಿ ಇಳಿದು ಅಲ್ಲಿಂದ ನೀರು ತಗೊಂಡು ಇದೆಲ್ಲ ಹೋಯ್ತು. ಇತ್ತು ಇಲ್ಲ ನಾಗ ಸುಮಾರು ಇತ್ತು. ಇಲ್ಲಿ ಮೇಲೆ ಒಂದು ಚೌಂಡಿ ಇತ್ತು. ಇದು ಲಿಂಗಗಳಂತೂ ಪ್ರಾಣಿಗಳು.
ಈ ಭಾಗದಲ್ಲ ಈ ಹೊಳಿಗೆ ವಿಮಲಾ ನದಿ ಅಂತ ಹೇಳಿ ಕರೀತಾರೆ. ಒಂದು ಅತ್ಯದ್ಭುತವಾಗಿ ಈ ಹೊಳೆಯು ಸಹ ಸೂಪರ್ ಆಗಿದೆ.
ಇಲ್ಲಿ ಅವಭೃತ ಸ್ನಾನಕ್ಕೆ ಇಲ್ಲಿಗೆ ಬರ್ತದೆ ದೇವರು.
ಹಾ ಹಾ ದೇವ್ರಾ?
ಹಾ, ಹಬ್ಬ ಟೈಮಿಗೆ ಅವಭೃತ ಸ್ನಾನಕ್ಕೆ ಇಲ್ಲಿಗೆ ಬರ್ತದೆ.
ಇಲ್ಲಿ ಮುಗಿಸಿ ಅಲ್ಲಿ ವಾಪಸ್ ದೇವಸ್ಥಾನ.
ಇಲ್ಲಿಂದ ಅಮ್ಮನವ್ರ ದೇವಸ್ಥಾನ ಕಟ್ಟೆ, ಅಲ್ಲಿಂದ ಆಚೆ ತೋರಿಸಿದ್ ನಾನು ಆ ಕಟ್ಟೆ, ಅಲ್ಲಿಂದ ದೇವಸ್ಥಾನ ಇದ್ರೆ ನಾಗನ ಕಟ್ಟೆ, ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಧ್ವಜ ಬಿಚ್ಚು.
ಧ್ವಜ ಬಿಚ್ಚು.
ಆರನೇ ದಿನ.
ಆರನೇ ದಿನ.
ದೇವಸ್ಥಾನದಲ್ಲ 8ನೇ ತಾರೀಕಿಂದ 16ನೇ ತಾರೀಕುವರೆಗೂ ಫುಲ್ ಎಲ್ಲ ಕಾರ್ಯಕ್ರಮಗಳು ಮತ್ತೆ ಪೂಜೆ ಇದೆಲ್ಲ ಇರುತ್ತೆ. ಹಾಗೆ 14ನೇ ತಾರೀಕಿಗೆ ನರಸಿಂಹ ದೇವರದ್ದು ಮನ್ಮಹ ರಥೋತ್ಸವ ಇತ್ತ. ಎಲ್ಲರೂ ಬರ್ಕೆ ಮಾರ್ರೆಗ. ದೇವಸ್ಥಾನದ ಜೀರ್ಣೋದ್ಧಾರವಾಗ್ತಾ ಇದ್ದು ಅದಕ್ಕೆ ಹಣ ನೀಡಲು ಬಯಸುವವರಿಗೆ ನಾನು ಇಲ್ಲಿ ದೇವಸ್ಥಾನದ ಖಾತೆಯ ಬಗ್ಗೆ ಸಂಪೂರ್ಣ ವಿವರಣೆ ಹಾಕಿದ್ದೇನೆ. ಇದಕ್ಕೆ ನಿಮ್ಮ ಕೈಲಾದಷ್ಟು ಹಣ ಹಾಕಿ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳಿಕೊಳ್ತೇನೆ. ಹಾಗೆ ಇಷ್ಟೇ ಅಲ್ಲದೆ ನಮ್ಮೂರಿನ ಇನ್ನಷ್ಟು ವಿಶೇಷವಾದ ದೇವಸ್ಥಾನಗಳು ಹಾಗೂ ವಿಶೇಷವಾದ ಸ್ಥಳಗಳ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇನ್ನಷ್ಟು ದೇವಸ್ಥಾನಗಳ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ಪ್ರಯತ್ನಿಸ್ತೇನೆ. ಅಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಊರ್ ಮನೆ ಗಂಡಿಗೊಂದು ಸಪೋರ್ಟ್ ಮಾಡಿ ಮಾರ್ರೆ.